ಬೆಂಗಳೂರಿನ ಒಂದು ಗದ್ದಲದ ರಾತ್ರಿ, ಮಾರ್ಚ್ ತಿಂಗಳ ಒಂದು ಬಿಸಿಯಾದ ಸಂಜೆ. ಎಂಜಿ ರೋಡ್ನ ಬಳಿ ಇರುವ ಒಂದು ಐಷಾರಾಮಿ ಹೋಟೆಲ್ನ ಸೂಟ್ನಲ್ಲಿ ಮೂವತ್ತೈದು ವರ್ಷದ ಅರವಿಂದ್ ಶರ್ಮಾ ಒಂಟಿಯಾಗಿ ಕುಳಿತಿದ್ದಾನೆ. ಕಿಟಕಿಯಾಚೆ ನಗರದ ಬೆಳಕುಗಳು ಮಿನುಗುತ್ತಿವೆ. ಬೆಂಗಳೂರಿನ ಆಕಾಶದಲ್ಲಿ ಎತ್ತರವಾಗಿ ನಿಂತಿರುವ ಗಾಜಿನ ಕಟ್ಟಡಗಳು ಹೊಳೆಯುತ್ತಿವೆ. ಅರವಿಂದ್ ಒಬ್ಬ ಯಶಸ್ವಿ ಟೆಕ್ ಉದ್ಯಮಿ, ಒಂದು ಸ್ಟಾರ್ಟ್ಅಪ್ ಕಂಪನಿಯ ಮಾಲೀಕ. ಬೆಂಗಳೂರಿನ ಟೆಕ್ ಜಗತ್ತಿನಲ್ಲಿ ಅವನ ಹೆಸರು ಎಲ್ಲರಿಗೂ ತಿಳಿದಿದೆ. ಆದರೆ ಎಲ್ಲವನ್ನೂ ಹೊಂದಿದ್ದರೂ ಅವನ ಮನಸ್ಸಿನಲ್ಲಿ ಒಂದು ಶೂನ್ಯತೆ. ದುಡ್ಡು, ಖ್ಯಾತಿಯು ಆ ಶೂನ್ಯತೆಯನ್ನು ತುಂಬಿಲ್ಲ. ಆ ರಾತ್ರಿ ಅರವಿಂದ್ ಒಂದು ಪ್ರಮುಖ ವ್ಯಾಪಾರದ ಭೋಜನಕ್ಕೆ ತಯಾರಾಗುತ್ತಿದ್ದಾನೆ. ಕೋರಮಂಗಲದ ಒಂದು ಉನ್ನತ ಮಟ್ಟದ ರೆಸ್ಟೋರೆಂಟ್ನಲ್ಲಿ ಮುಂಬೈ ಮತ್ತು ಹೈದರಾಬಾದ್ನಿಂದ ಬಂದಿರುವ ದೊಡ್ಡ ಹೂಡಿಕೆದಾರರು ಕಾಯುತ್ತಿದ್ದಾರೆ. ಅವರಿಗೆ ಅರವಿಂದ್ ಒಬ್ಬ ಸ್ಥಿರ ಕುಟುಂಬಸ್ಥನಂತೆ ಕಾಣಬೇಕು, ಏಕೆಂದರೆ ಅವರು ಬಹಳ ಮಾನಸಿಕವಾಗಿ ಹಳೆಯ ಚಿಂತನೆಯವರು. ಆದರೆ ಅರವಿಂದ್ಗೆ ಪತ್ನಿಯೋ ಗೆಳತಿಯೋ ಇಲ್ಲ, ಒಂಟಿಯಾಗಿದ್ದಾನೆ. ಏನು ಮಾಡಬೇಕು? ಅವನು ತನ್ನ ವೈಯಕ್ತಿಕ ಸಹಾಯಕ ವಿಶಾಲ್ಗೆ ಕರೆ ಮಾಡುತ್ತಾನೆ. ವಿಶಾಲ್, ನನಗೆ ಇವತ್ತು ಒಬ್ಬ ಹೆಂಡತಿ ಬೇಕು, ಅವನು ಗಾಬರಿಯಿಂದ ಹೇಳುತ್ತಾನೆ. ವಿಶಾಲ್ ದಿಗ್ಭ್ರಮೆಗೊಂಡ. ಹೆಂಡತಿ? ಸರ್, ಏನು ಉದ್ದೇಶ? ಅರವಿಂದ್ ತಲೆಯ ಮೇಲೆ ಕೈಯಿಟ್ಟು ಹೇಳಿದ, ನನಗೆ ಒಬ್ಬ ಹುಡುಗಿ ಬೇಕು, ಇಂದಿನ ಭೋಜನಕ್ಕೆ ನನ್ನ ಹೆಂಡತಿಯಂತೆ ನಟಿಸಲು. ಈ ಭೋಜನ ತುಂಬಾ ಮುಖ್ಯ, ಅವರು ನನ್ನನ್ನು ಕುಟುಂಬಸ್ಥನಂತೆ ನೋಡಬೇಕು. ವಿಶಾಲ್ ಸ್ವಲ್ಪ ಯೋಚಿಸಿದ, ಆದರೆ ಯಾರು ಸಿಗುತ್ತಾರೆ ಸರ್? ಆಗಲೇ ಲಕ್ಷ್ಮಿ ಎಂಬ ಇಪ್ಪತ್ತೈದು ವರ್ಷದ ಹುಡುಗಿ ಹೋಟೆಲ್ನ ಶುಚಿಗೊಳಿಸುವ ಕೆಲಸಕ್ಕಾಗಿ ಆ ಸೂಟ್ಗೆ ಬರುತ್ತಾಳೆ. ಲಕ್ಷ್ಮಿ ಒಬ್ಬ ಸಾಮಾನ್ಯ ಕೆಲಸಗಾರ್ತಿ, ಸರಳವಾದ ಉಡುಗೆ, ಕಣ್ಣುಗಳಲ್ಲಿ ಒಂದು ಹೊಳಪು, ತಲೆಯ ಮೇಲೆ ಶಾಲು. ಅವಳು ಕೆಲಸ ಶುರು ಮಾಡಲು ಹೊರಟಾಗ ಅರವಿಂದ್ ಅವಳನ್ನು ಒಮ್ಮೆ ನೋಡಿ ವಿಶಾಲ್ಗೆ ಹೇಳಿದ, ಇವಳೇ, ಇವಳು ಪರಿಪೂರ್ಣ. ವಿಶಾಲ್ ಆಶ್ಚರ್ಯಗೊಂಡ, ಸರ್, ಇವಳು ಕೇವಲ ಶುಚಿಗೊಳಿಸುವವಳಲ್ಲವೇ? ಅರವಿಂದ್ ನಕ್ಕು, ಅದಕ್ಕೆ ತಾನೇ, ಯಾರಿಗೂ ಅನುಮಾನ ಬರದು. ಸ್ವಲ್ಪ ಮೇಕೋವರ್ ಕೊಟ್ಟರೆ ಇವಳು ಒಬ್ಬ ಆದರ್ಶ ಹೆಂಡತಿಯಂತೆ ಕಾಣುತ್ತಾಳೆ. ಅರವಿಂದ್ ಲಕ್ಷ್ಮಿಯೊಂದಿಗೆ ಮಾತನಾಡಲು ಶುರು ಮಾಡಿದ. ನಿನ್ನ ಹೆಸರು ಏನು? ಅವಳು ಸ್ವಲ್ಪ ಗಾಬರಿಯಾಗಿ, ಲಕ್ಷ್ಮಿ, ಸರ್. ಅವನು ಹೇಳಿದ, ಲಕ್ಷ್ಮಿ, ನನಗೆ ನಿನ್ನ ಸಹಾಯ ಬೇಕು. ಇಂದು ಒಂದು ಭೋಜನಕ್ಕೆ ನೀನು ನನ್ನ ಹೆಂಡತಿಯಂತೆ ಬರಬೇಕು. ಸ್ವಲ್ಪ ನಟಿಸಿದರೆ ಸಾಕು, ನಾನು ನಿನಗೆ ಒಳ್ಳೆಯ ಪ್ರತಿಫಲ ಕೊಡುತ್ತೇನೆ. ಲಕ್ಷ್ಮಿ ದಿಗ್ಭ್ರಮೆಗೊಂಡಳು, ನಾನಾ? ಆದರೆ ನಾನು ಕೇವಲ ಶುಚಿಗೊಳಿಸುವವಳು. ಅರವಿಂದ್ ಅವಳಿಗೆ ಧೈರ್ಯ ತುಂಬಿದ, ನಿನಗೆ ಸಾಧ್ಯ. ಒಂದು ರಾತ್ರಿ ಮಾತ್ರ ಸ್ಮಾರ್ಟ್ ಆಗಿ ರೆಡಿಯಾಗು. ಲಕ್ಷ್ಮಿ ಯೋಚಿಸಿದಳು. ಅವನ ಧ್ವನಿಯಲ್ಲಿನ ವಿಶ್ವಾಸವು ಅವಳನ್ನು ಒಪ್ಪಿಸಿತು. ವಿಶಾಲ್ ಅವಳನ್ನು ಹೋಟೆಲ್ನ ಗ್ರೌಂಡ್ ಫ್ಲೋರ್ನಲ್ಲಿರುವ ಬೊಟಿಕ್ಗೆ ಕರೆದೊಯ್ದ.
ಒಂದು ಸುಂದರವಾದ ನೀಲಿ ಸೀರೆ, ಹೊಂದಾಣಿಕೆಯ ಆಭರಣಗಳು, ಸ್ವಲ್ಪ ಮೇಕಪ್. ಎರಡು ಗಂಟೆಗಳಲ್ಲಿ ಲಕ್ಷ್ಮಿ ಸಂಪೂರ್ಣವಾಗಿ ಬದಲಾದಳು, ಸಿನಿಮಾ ನಾಯಕಿಯಂತೆ. ಅರವಿಂದ್ ಅವಳನ್ನು ನೋಡಿ ಸ್ತಬ್ಧನಾದ. ನಿನ್ನನ್ನು ಯಾರೂ ಶುಚಿಗೊಳಿಸುವವಳೆಂದು ನಂಬಲಾರರು, ಅವನು ಹೇಳಿದ. ಅವರು ಐಷಾರಾಮಿ ಕಾರಿನಲ್ಲಿ ಚಾಲಕ ಸಂತೋಷ್ನೊಂದಿಗೆ ಕೋರಮಂಗಲದ ರೆಸ್ಟೋರೆಂಟ್ಗೆ ಹೊರಟರು. ದಾರಿಯಲ್ಲಿ ಅರವಿಂದ್ ಲಕ್ಷ್ಮಿಗೆ ಹೇಳಿದ, ನಿನ್ನ ಹೆಸರು ಲಕ್ಷ್ಮಿ, ನನ್ನ ಹೆಂಡತಿ. ನಾನು ಅರವಿಂದ್ ಶರ್ಮಾ. ನಾವು ಎರಡು ವರ್ಷಗಳಿಂದ ವಿವಾಹಿತರು. ಇಂದಿರಾನಗರದಲ್ಲಿ ದೊಡ್ಡ ಮನೆಯಲ್ಲಿ ವಾಸಿಸುತ್ತೇವೆ. ಹೆಚ್ಚಿನ ವಿವರಗಳನ್ನು ಹೇಳಬೇಡ, ಒಂದು ಸ್ಮೈಲ್ ಸಾಕು. ಲಕ್ಷ್ಮಿ ತಲೆಯಾಡಿಸಿದಳು, ಆದರೆ ಅವಳ ಕೈಗಳು ನಡುಗುತ್ತಿದ್ದವು. ರೆಸ್ಟೋರೆಂಟ್ಗೆ ತಲುಪಿದಾಗ ಒಂದು ದೊಡ್ಡ ಖಾಸಗಿ ಕೊಠಡಿಯಲ್ಲಿ ಹೂಡಿಕೆದಾರರು ಕಾಯುತ್ತಿದ್ದರು. ಮುಂಬೈನಿಂದ ಬಂದ ಒಬ್ಬ ದೊಡ್ಡ ವ್ಯಾಪಾರಿ ರಾಜೇಶ್ ಮೆಹ್ತಾ ಅವರನ್ನು ಸ್ವಾಗತಿಸಿದ. ಅರವಿಂದ್, ಈ ಸುಂದರ ಮಹಿಳೆ ಯಾರು? ಅವನು ಕೇಳಿದ. ಅರವಿಂದ್ ಲಕ್ಷ್ಮಿಯನ್ನು ಹಿಡಿದುಕೊಂಡು ಹೇಳಿದ, ನನ್ನ ಹೆಂಡತಿ ಲಕ್ಷ್ಮಿ. ಲಕ್ಷ್ಮಿ ಒಂದು ಸ್ಮೈಲ್ ನೀಡಿದಳು, ನಿಮ್ಮನ್ನು ಭೇಟಿಯಾದದ್ದು ಸಂತೋಷ. ಭೋಜನ ಶುರುವಾಯಿತು. ಅರವಿಂದ್ ಭಾವಿಸಿದ್ದು ಲಕ್ಷ್ಮಿ ಏನೂ ಮಾತನಾಡದೆ ಕೂರಬಹುದೆಂದು. ಆದರೆ ಅವಳು ಎಲ್ಲರನ್ನೂ ಆಶ್ಚರ್ಯಗೊಳಿಸಿದಳು. ಅವಳು ಸ್ಮಾರ್ಟ್ ಆಗಿ ಮಾತನಾಡಿದಳು, ಹೂಡಿಕೆದಾರರ ಹಾಸ್ಯವನ್ನು ಕೇಳಿ ನಕ್ಕಳು, ಟೆಕ್ ಉದ್ಯಮದ ಬಗ್ಗೆ ಸಣ್ಣ ಕಾಮೆಂಟ್ಗಳನ್ನು ಮಾಡಿದಳು. ರಾಜೇಶ್ ಮೆಹ್ತಾ ಕೂಡ ಹೇಳಿದ, ಅರವಿಂದ್, ನಿನ್ನ ಹೆಂಡತಿ ಇಷ್ಟು ಸ್ಮಾರ್ಟ್ ಎಂದು ಹೇಳಲಿಲ್ಲವಲ್ಲ. ಅರವಿಂದ್ ಸ್ವಲ್ಪ ನಕ್ಕರು. ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ, ಈ ಹುಡುಗಿಗೆ ಈ ಧೈರ್ಯವೂ ಬುದ್ಧಿಯೂ ಎಲ್ಲಿಂದ ಬಂತು? ಭೋಜನ ಮುಗಿದಾಗ ಎಲ್ಲರೂ ಲಕ್ಷ್ಮಿಯನ್ನು ಶ್ಲಾಘಿಸಿದರು. ಕಾರಿನಲ್ಲಿ ಮರಳುವಾಗ ಅರವಿಂದ್ ಅವಳನ್ನು ಕೇಳಿದ, ನೀನು ಹೇಗೆ ಇಷ್ಟು ಪರಿಪೂರ್ಣವಾಗಿ ನಟಿಸಿದೆ? ಈ ಕಾನ್ಫಿಡೆನ್ಸ್ ಎಲ್ಲಿಂದ? ಲಕ್ಷ್ಮಿ ಸಣ್ಣ ನಗೆಯೊಂದಿಗೆ ಹೇಳಿದಳು, ಜೀವನ ನನಗೆ ಬಹಳ ಕಲಿಸಿದೆ. ಆದರೆ ಅವನಿಗೆ ತೋರಿತು ಅವಳು ಏನೋ ಮರೆಮಾಚುತ್ತಿದ್ದಾಳೆ. ಮರುದಿನ ಬೆಳಿಗ್ಗೆ ಅರವಿಂದ್ ತನ್ನ ಬೆಲರಿಯ ಆಫೀಸ್ನ ಬಾಲ್ಕನಿಯಲ್ಲಿ ಕಾಫಿ ಕುಡಿಯುತ್ತಾ ಲಕ್ಷ್ಮಿಯ ಬಗ್ಗೆ ಯೋಚಿಸುತ್ತಿದ್ದಾನೆ. ರಾಜೇಶ್ ಮೆಹ್ತಾ ಕರೆ ಮಾಡಿದ, ಅರವಿಂದ್, ನಿನ್ನ ಹೆಂಡತಿ ಅದ್ಭುತ, ನಾವು ಮತ್ತೆ ಭೇಟಿಯಾಗಬೇಕು. ಅರವಿಂದ್ ನಕ್ಕರು. ಅವನ ಮನಸ್ಸಿನಲ್ಲಿ ಒಂದು ಕೊರಗು. ಲಕ್ಷ್ಮಿ ಅವನ ಹೆಂಡತಿಯಲ್ಲ, ಅವನು ಎಲ್ಲರಿಗೂ ಸುಳ್ಳು ಹೇಳಿದ್ದಾನೆ. ಅದೇ ಸಮಯದಲ್ಲಿ ಲಕ್ಷ್ಮಿ ಹೋಟೆಲ್ನಲ್ಲಿ ತನ್ನ ಹಳೆಯ ಕೆಲಸಕ್ಕೆ ಮರಳಿದಳು. ಯೂನಿಫಾರ್ಮ್ನಲ್ಲಿ ಶಾಲು ಧರಿಸಿ ಕೊಠಡಿಗಳನ್ನು ಶುಚಿಗೊಳಿಸುತ್ತಿದ್ದಾಳೆ. ಅರವಿಂದ್ಗೆ ಈ ವ್ಯತ್ಯಾಸವನ್ನು ಸಹಿಸಲಾಗಲಿಲ್ಲ. ಅವನು ವಿಶಾಲ್ಗೆ ಹೇಳಿದ, ಲಕ್ಷ್ಮಿಯನ್ನು ಈಗ ಕರೆ. ಲಕ್ಷ್ಮಿ ಬಂದಾಗ ಅವನು ಗಂಭೀರವಾಗಿ ಹೇಳಿದ, ಲಕ್ಷ್ಮಿ, ನನಗೆ ತಿಳಿಯಬೇಕು, ನಿನ್ನ ಆ ಕಾನ್ಫಿಡೆನ್ಸ್, ಆ ಮಾತು, ಇವೆಲ್ಲ ಎಲ್ಲಿಂದ? ಲಕ್ಷ್ಮಿ ಶಾಂತವಾಗಿ ಹೇಳಿದಳು, ಜೀವನ ನನಗೆ ಬಹಳ ಪಾಠಗಳನ್ನು ಕಲಿಸಿದೆ. ಅರವಿಂದ್ ಬಿಡಲಿಲ್ಲ.
ನಿನ್ನ ಮಾತಿನಲ್ಲಿ ಒಬ್ಬ ವೃತ್ತಿಪರನ ಛಾಪು ಇದೆ. ಟೆಕ್ ಉದ್ಯಮದ ಬಗ್ಗೆ ಕೂಡ ನಿನಗೆ ಜ್ಞಾನವಿದೆ. ಲಕ್ಷ್ಮಿ ಒಂದು ಕ್ಷಣ ಮೌನವಾಗಿದ್ದಳು. ನಂತರ ಹೇಳಿದಳು, ನಾನು ಮೊದಲು ಬೇರೆ ಜೀವನವನ್ನು ಜೀವಿಸಿದ್ದೆ. ನಾನು ಒಂದು ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಓದಿದ್ದೆ. ಆದರೆ ಜೀವನದ ಸನ್ನಿವೇಶಗಳು ನನ್ನನ್ನು ಇಲ್ಲಿಗೆ ತಂದವು. ಅರವಿಂದ್ ದಿಗ್ಭ್ರಮೆಗೊಂಡ. ನಿನ್ನ ಓದನ್ನು ಏಕೆ ಪೂರ್ಣಗೊಳಿಸಲಿಲ್ಲ? ಲಕ್ಷ್ಮಿ ಸ್ವಲ್ಪ ನೋವಿನಿಂದ ಹೇಳಿದಳು, ನನ್ನ ತಂದೆ ಒಂದು ಅಪಘಾತದಲ್ಲಿ ಸತ್ತರು. ಅಮ್ಮ ಮಾನಸಿಕವಾಗಿ ಕುಗ್ಗಿದರು. ನನ್ನ ಕಿರಿಯ ತಂಗಿ ಶಾಲೆಯಲ್ಲಿ ಓದುತ್ತಿದ್ದಾಳೆ. ನಾನು ಕೆಲಸ ಮಾಡದಿದ್ದರೆ ನಮ್ಮ ಕುಟುಂಬ ನಿಂತು ಹೋಗುತ್ತದೆ. ಅರವಿಂದ ಮನಸ್ಸು ಸ್ತಬ್ಧವಾಯಿತು. ಅವನ ಜೀವನವೆಂದು ಐಷಾರಾಮಿಯಲ್ಲಿತ್ತು. ಈ ಕಷ್ಟಗಳು ಅವನಿಗೆ ಅಪರಿಚಿತವಾಗಿದ್ದವು. ನಿನ್ನ ಕಥೆಯನ್ನು ಯಾಕೆ ನಿನ್ನೆ ಹೇಳಲಿಲ್ಲ? ಅವನು ಕೇಳಿದ. ಲಕ್ಷ್ಮೀ ನಕ್ಕಳು. ನೀನು ನನ್ನನ್ನು ಹೆಂಡತಿಯ ಪಾತ್ರ ಮಾಡಲು ಹೇಳಿದೆ. ನನ್ನ ಜೀವನ ಕಥೆಯನ್ನು ಹೇಳಲು ಹೇಳಲಿಲ್ಲವಲ್ಲ. ಅರವಿಂದಗೆ ಲಕ್ಷ್ಮಿಯ ಬಗ್ಗೆ ಕೃತಜ್ಞತೆ ತೋರಿತು. ಅವನು ಹೇಳಿದ, ನಿನ್ನ ಪ್ರದರ್ಶನಕ್ಕೆ ನಾನು ಏನು ಕೊಟ್ಟರೂ ಸಾಲದು. ಲಕ್ಷ್ಮಿ ಹೇಳಿದಳು, ನೀನು ನನಗೆ ಹಣ ಕೊಟ್ಟೆ, ಅದು ಸಾಕು. ಆದರೆ ಅವನಿಗೆ ತೋರಿತು, ಅವಳಿಗೆ ಅದಕ್ಕಿಂತ ಹೆಚ್ಚಿನ ಅರ್ಹತೆ ಇದೆ. ಮುಂದಿನ ದಿನಗಳಲ್ಲಿ ಅರವಿಂದ ಮನಸ್ಸಿನಲ್ಲಿ ಲಕ್ಷ್ಮಿಯೇ ತುಂಬಿತ್ತು. ಹೋಟೆಲ್ನ ಕ್ಯಾರಿಡಾರ್ನಲ್ಲಿ ಅವಳನ್ನು ಶುಚಿಗೊಳಿಸುವ ಕಾರ್ಟ್ ತಳ್ಳುವಾಗ ನೋಡಿದಾಗ ಅವನ ಹೃದಯ ತುಸು ಭಾರವಾಯಿತು. ಒಂದು ದಿನ ಒಂದು ಮೀಟಿಂಗ್ನಲ್ಲಿ ಲಕ್ಷ್ಮಿ ಒಬ್ಬ ವಿದೇಶಿ ಅತಿಥಿಯೊಂದಿಗೆ ಧಾರಾಳವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡುವುದನ್ನು ಅವನು ಕಂಡ. ಇವಳು ಯಾರೂ ನಿಜಕ್ಕೂ? ಅವನು ಮನಸ್ಸಿನಲ್ಲಿ ಕೇಳಿಕೊಂಡ. ಅವನು ಲಕ್ಷ್ಮಿಯನ್ನು ಕರೆದ. ನಿನ್ನ ಇಂಗ್ಲಿಷ್, ನಿನ್ನ ಶೈಲಿ, ನೀನು ಇಲ್ಲಿ ಕೆಲಸ ಮಾಡಬೇಕಾಗಿಲ್ಲ. ನಿನಗೆ ದೊಡ್ಡ ಸ್ಥಾನಗಳು ಸಿಗುತ್ತವೆ. ಲಕ್ಷ್ಮಿ ಶಾಂತವಾಗಿ ಹೇಳಿದಳು, ಕೆಲವೊಮ್ಮೆ ನಮಗೆ ಆಯ್ಕೆಯ ಸ್ವಾತಂತ್ರ್ಯ ಇರುವುದಿಲ್ಲ, ಅರವಿಂದ್. ಅವನು ಹೇಳಿದ, ನಾನು ನಿನಗೆ ಸಹಾಯ ಮಾಡಬಲ್ಲೆ. ಲಕ್ಷ್ಮೀ ನಕ್ಕಳು, ನನಗೆ ಸಹಾಯ ಬೇಡ, ಗೌರವ ಸಾಕು. ಅವನಿಗೆ ಒಂದು ಕ್ಷಣ ನಾಚಿಕೆ ತೋರಿತು. ಅವನು ಅವಳನ್ನು ಒಬ್ಬ ವ್ಯಕ್ತಿಯಾಗಿ ಅವಳ ಕಥೆಯೊಂದಿಗೆ ಮೊದಲ ಬಾರಿಗೆ ನೋಡಿದ. ದಿನಗಳು ಕಳೆದವು. ಅರವಿಂದ್ ಲಕ್ಷ್ಮಿಯೊಂದಿಗೆ ಹತ್ತಿರವಾಗಲು ಶುರು ಮಾಡಿದ. ಅವಳ ಶಕ್ತಿಯು ಧೈರ್ಯವೂ ಅವನನ್ನು ಆಕರ್ಷಿಸಿತು. ಒಂದು ದಿನ ಅವನು ಅವಳನ್ನು ಕರೆದು ಒಂದು ಕವರನ್ನು ನೀಡಿದ. ಇದು ನನ್ನ ಕಂಪನಿಯಲ್ಲಿ ಒಂದು ಉದ್ಯೋಗದ ಕೊಡುಗೆ. ಈ ಹೋಟೆಲ್ಗಿಂತ ಉತ್ತಮ ಜೀವನಕ್ಕೆ ನೀನು ಅರ್ಹಳು. ಲಕ್ಷ್ಮಿ ಕವರನ್ನು ನೋಡಿ, ನಿನಗೆ ಇದಕ್ಕೆ ಏಕೆ? ಅವನು ಹೇಳಿದ, ನೀನು ನನಗೆ ಒಂದು ಪಾಠ ಕಲಿಸಿದೆ. ಮನುಷ್ಯನನ್ನು ಅವನ ಸ್ಥಾನವೋ ಉಡುಗೆಯೋ ಅಳೆಯುವುದಿಲ್ಲ, ಮನಸ್ಸು ಅಳೆಯುತ್ತದೆ. ಲಕ್ಷ್ಮಿ ಒಂದು ಶುದ್ಧ ನಗು ನೀಡಿದಳು, ಆದರೆ ಅವಳ ಕಣ್ಣುಗಳಲ್ಲಿ ಏನೋ ಮರೆಯಾಗಿತ್ತು.
ಅವಳು ಕೊಡುಗೆಯನ್ನು ಸ್ವೀಕರಿಸಿದಳು, ಆದರೆ ಮೂರು ಷರತ್ತುಗಳೊಂದಿಗೆ. ಒಂದು, ನನ್ನನ್ನು ಚಾರಿಟಿ ಕೇಸ್ ಎಂದು ನೋಡಬೇಡ, ಕೆಲಸಗಾರ್ತಿಯಾಗಿ ನೋಡು. ಎರಡು, ನಿನ್ನ ಇಮೇಜ್ ಸುಧಾರಿಸಲು ನಾನು ಒಂದು ಸಾಧನವಲ್ಲ. ಮೂರು, ನಾನು ನನ್ನ ಕುಟುಂಬವನ್ನು ಸಪೋರ್ಟ್ ಮಾಡುತ್ತೇನೆ. ಅರವಿಂದ್ ನಕ್ಕ. ನಿನ್ನ ಧೈರ್ಯವನ್ನು ಕಂಡು ನಾನು ದಿಗ್ಭ್ರಮೆಗೊಂಡಿದ್ದೇನೆ. ಒಪ್ಪಂದ. ಲಕ್ಷ್ಮಿಯ ಜೀವನ ಬದಲಾಯಿತು. ಅವಳು ಅರವಿಂದ್ನ ಕಂಪನಿಯಲ್ಲಿ ಪಿಆರ್ ಮ್ಯಾನೇಜರ್ ಆದಳು. ಮೀಟಿಂಗ್ಗಳಲ್ಲಿ ವ್ಯಾಪಾರಿಗಳೊಂದಿಗೆ ಮಾತನಾಡುವಾಗ ಅವಳು ಎಲ್ಲರನ್ನೂ ಆಕರ್ಷಿಸಿದಳು. ಮಾಧ್ಯಮಗಳು ಕೂಡ ಅರವಿಂದ್ನ ಕಂಪನಿಯನ್ನು ಬದಲಾಯಿಸಿದ ಹುಡುಗಿ ಎಂದು ಬರೆದವು. ಆದರೆ ಅರವಿಂದ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ, ಲಕ್ಷ್ಮಿ ಏನನ್ನೋ ಮರೆಮಾಚುತ್ತಿದ್ದಾಳೆಯೇ? ಒಂದು ರಾತ್ರಿ ಅವನಿಗೆ ಒಂದು ರಹಸ್ಯ ಸಂದೇಶ ಬಂತು, ನಿನಗೆ ಲಕ್ಷ್ಮಿ ಯಾರೆಂದು ನಿಜವಾಗಿಯೂ ತಿಳಿದಿಲ್ಲ. ಅವನ ಹೃದಯ ಧಡಕ್ಕೆಂದಿತು. ಅವನು ಲಕ್ಷ್ಮಿಯ ಹಳೆಯ ದಾಖಲೆಗಳನ್ನು ಪರಿಶೀಲಿಸಿದ. ಆಘಾತಕಾರಿ ಮಾಹಿತಿ: ಲಕ್ಷ್ಮಿ ಒಬ್ಬ ವಿಚ್ಛೇದಿತೆ. ಅವಳ ಮಾಜಿ ಗಂಡ ರಾಹುಲ್ ವರ್ಮಾ ಬೆಂಗಳೂರಿನ ಒಂದು ದೊಡ್ಡ ಟೆಕ್ ಕಂಪನಿಯ ಮಾಲೀಕ, ಅರವಿಂದ್ನ ವ್ಯಾಪಾರದ ಪೈಪೋಟಿಯವನು. ಅರವಿಂದ್ ಲಕ್ಷ್ಮಿಯನ್ನು ತನ್ನ ಇಂದಿರಾನಗರದ ಮನೆಗೆ ಕರೆಸಿದ. ನೀನು ರಾಹುಲ್ನ ವಿಷಯವನ್ನು ಏಕೆ ಮರೆಮಾಚಿದೆ? ಅವನು ಕೋಪದಿಂದ ಕೇಳಿದ. ಲಕ್ಷ್ಮಿ ಶಾಂತವಾಗಿ ಹೇಳಿದಳು, ನಾನು ಹೇಳಲು ನಿರ್ಧರಿಸಿದ್ದೆ, ಆದರೆ ಹೇಗೆ ಶುರು ಮಾಡಬೇಕೆಂದು ತಿಳಿಯಲಿಲ್ಲ. ಅವಳು ತನ್ನ ಕಥೆಯನ್ನು ಹೇಳಿದಳು. ರಾಹುಲ್ ಅವಳನ್ನು ಒಂದು ವ್ಯಾಪಾರ ಒಪ್ಪಂದದ ಭಾಗವಾಗಿ ಮದುವೆಯಾದ. ಅವಳ ಸ್ವಾತಂತ್ರ್ಯವನ್ನು ಅವನು ಕಿತ್ತುಕೊಂಡ. ವಿಚ್ಛೇದನದ ನಂತರ ಅವನು ಅವಳನ್ನು ಬೆದರಿಸಿದ, ಅವಳ ಜೀವನವನ್ನು ಹಾಳು ಮಾಡಲು ಯತ್ನಿಸಿದ. ಅದಕ್ಕಾಗಿಯೇ ಅವಳು ಶುಚಿಗೊಳಿಸುವವಳಾಗಿ ಎಲ್ಲರಿಂದ ಒಡ್ಡೊಡ್ಡಿಕೊಂಡು ಜೀವಿಸಿದ್ದಳು. ನಿನ್ನ ಆ ಭೋಜನ, ಅದು ನನ್ನ ಜೀವನದ ಒಂದು ಹೊಸ ಆರಂಭವಾಗಿತ್ತು, ಅವಳು ಕಣ್ಣೀರಿನೊಂದಿಗೆ ಹೇಳಿದಳು. ಅರವಿಂದನ ಕೋಪ ಕರಗಿತು. ರಾಹುಲ್ಗೆ ಈಗ ನಿನ್ನ ಉದ್ಯೋಗದ ಬಗ್ಗೆ ಗೊತ್ತೇ? ಅವನು ಕೇಳಿದ. ಲಕ್ಷ್ಮಿ ಹೇಳಿದಳು, ಅವನಿಗೆ ಗೊತ್ತು. ಅವನು ಮತ್ತೆ ನನ್ನನ್ನು ಬೆದರಿಸಲು ಯತ್ನಿಸಿದ, ಆದರೆ ನಾನು ಇನ್ನೂ ಭಯಪಡುವುದಿಲ್ಲ. ಅವನು ಅವಳನ್ನು ನೋಡಿ ಒಂದು ವಿಶೇಷ ಗೌರವ ತೋರಿತು. ಅವನು ಭಾವಿಸಿದ್ದು ತಾನು ಲಕ್ಷ್ಮಿಯನ್ನು ರಕ್ಷಿಸಿದ್ದೇನೆಂದು. ಆದರೆ ನಿಜವಾಗಿ ಅವಳೇ ತನ್ನನ್ನು ರಕ್ಷಿಸಿಕೊಂಡಿದ್ದಳು. ಕೆಲವು ದಿನಗಳ ನಂತರ ಬೆಂಗಳೂರಿನ ಯುಬಿ ಸಿಟಿಯಲ್ಲಿ ಒಂದು ದೊಡ್ಡ ವ್ಯಾಪಾರ ಗಾಲಾಕ್ಕೆ ಅವರು ಒಟ್ಟಿಗೆ ಹೋದರು. ಅಲ್ಲಿ ಒಮ್ಮೆಗೆ ರಾಹುಲ್ ವರ್ಮಾ ಕಾಣಿಸಿಕೊಂಡ. ನಿನ್ನನ್ನು ಇಲ್ಲಿ ನೋಡುವುದೆಂದು ಯೋಚಿಸಿರಲಿಲ್ಲ ಲಕ್ಷ್ಮಿ, ಅವನು ಕೀಳಾಗಿ ಹೇಳಿದ. ಲಕ್ಷ್ಮಿ ಧೈರ್ಯವಾಗಿ ಉತ್ತರಿಸಿದಳು, ನೀನು ಈಗ ನನ್ನನ್ನು ತಡೆಯಲಾರೆ ರಾಹುಲ್. ರಾಹುಲ್ ಒಂದು ಆಘಾತಕಾರಿ ಬಹಿರಂಗಪಡಿಸಿದ. ನಿನ್ನ ವಿಚ್ಛೇದನದ ಕಾಗದಕ್ಕೆ ನಾನು ಸಹಿ ಮಾಡಿಲ್ಲ. ನೀನು ಇನ್ನೂ ನನ್ನ ಹೆಂಡತಿ. ನಾನು ನಿನ್ನನ್ನು ಕೋರ್ಟ್ಗೆ ಎಳೆಯುತ್ತೇನೆ. ಲಕ್ಷ್ಮೀ ದಿಗ್ಭ್ರಮೆಗೊಂಡಳು. ಅರವಿಂದ್ ಕೋಪದಿಂದ ಮಧ್ಯಪ್ರವೇಶಿಸಿದ. ನಿನಗವಳನ್ನು ಮುಟ್ಟಲು ನಾನು ಬಿಡುವುದಿಲ್ಲ.
ರಾಹುಲ್ ಹೊರಡುವಾಗ ನಿನಗೆ ಎರಡು ದಿನ ಸಮಯ, ಇಲ್ಲವಾದರೆ ನಾನು ಒಂದು ಕೇಸ್ ಫೈಲ್ ಮಾಡುತ್ತೇನೆ ಎಂದು ಹೇಳಿದ. ಆ ರಾತ್ರಿ ಲಕ್ಷ್ಮಿ ಅರವಿಂದ್ನ ಮನೆಯಲ್ಲಿ ಅಳುತ್ತಿದ್ದಳು. ಅವನಿಗೆ ಹೇಗೆ ಇಂತಹದನ್ನು ಮಾಡಲು ಸಾಧ್ಯ? ಅವನು ಅವಳನ್ನು ಸಂತೈಸಿದ, ನಾವು ಒಂದು ಮಾರ್ಗ ಕಂಡುಕೊಳ್ಳುತ್ತೇವೆ. ಅವನು ತನ್ನ ವಕೀಲರನ್ನು ಕರೆದ. ಅವರು ಕೋರ್ಟ್ನಲ್ಲಿ ಒಂದು ಕೇಸ್ ಫೈಲ್ ಮಾಡಿದರು, ಲಕ್ಷ್ಮಿಯ ವಿಚ್ಛೇದನವನ್ನು ಕಾನೂನುಬದ್ಧವಾಗಿ ಪೂರ್ಣಗೊಳಿಸಲು. ಲಕ್ಷ್ಮಿ ರಾಹುಲ್ನ ಬೆದರಿಕೆ ಸಂದೇಶಗಳನ್ನು, ಕೆಟ್ಟ ವರ್ತನೆಯ ಸಾಕ್ಷಿಗಳನ್ನು ಕೋರ್ಟ್ನಲ್ಲಿ ಸಲ್ಲಿಸಿದಳು. ಕೋರ್ಟ್ನಲ್ಲಿ ನ್ಯಾಯಾಧೀಶರು ಸಾಕ್ಷಿಗಳನ್ನು ಪರಿಶೀಲಿಸಿದರು. ಲಕ್ಷ್ಮಿ ಬಹಳ ಕಷ್ಟಪಟ್ಟಿದ್ದಾಳೆ. ಈ ವಿವಾಹವನ್ನು ರದ್ದುಗೊಳಿಸಲಾಗುತ್ತದೆ, ನ್ಯಾಯಾಧೀಶರು ತೀರ್ಪಿನಲ್ಲಿ ಹೇಳಿದರು. ಲಕ್ಷ್ಮಿ ಸಂತೋಷದಿಂದ ಅಳುತ್ತಿದ್ದಳು. ಅರವಿಂದ್ ಅವಳ ಕೈಯನ್ನು ಹಿಡಿದ. ರಾಹುಲ್ ತಲೆ ತಗ್ಗಿಸಿ ಕೋರ್ಟ್ ತೊರೆದ ಮೊದಲ ಬಾರಿಗೆ ಸೋಲನ್ನು ಅನುಭವಿಸಿದ. ವಾರಗಳು ಕಳೆದವು. ಒಂದು ಸಂಜೆ ಅರವಿಂದ್ನ ಇಂದಿರಾನಗರದ ಟೆರೇಸ್ನಲ್ಲಿ ಅವರು ಒಟ್ಟಿಗೆ ಕುಳಿತಿದ್ದರು. ನಿನ್ನನ್ನು ಆ ಭೋಜನಕ್ಕೆ ಕರೆದಾಗ ನೀನು ನನ್ನ ಜೀವನವನ್ನು ಬದಲಾಯಿಸುವೆ ಎಂದು ಯೋಚಿಸಿರಲಿಲ್ಲ, ಅರವಿಂದ್ ಹೇಳಿದ. ಲಕ್ಷ್ಮಿ ನಕ್ಕಳು, ನಾನೂ ಯೋಚಿಸಿರಲಿಲ್ಲ. ಒಂದು ವಾರದ ನಂತರ ಬೆಂಗಳೂರಿನ ಒಂದು ಸಣ್ಣ ದೇವಸ್ಥಾನದಲ್ಲಿ ಅವರು ವಿವಾಹಿತರಾದರು. ಆತ್ಮೀಯ ಸ್ನೇಹಿತರು ಮಾತ್ರ ಇದ್ದ ಒಂದು ಸರಳ ಸಮಾರಂಭ. ಒಂದು ಸಣ್ಣ ಸುಳ್ಳಿನಿಂದ ಶುರುವಾದ ಕಥೆ ಧೈರ್ಯದ ಮತ್ತು ಪ್ರೀತಿಯ ಒಂದು ದೊಡ್ಡ ಪಯಣವಾಗಿ ಮಾರ್ಪಟ್ಟಿತು.